ಹಾ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತಿನಿಂತ್ರ ಇಂಡಿಯಾದ ಇಂಡಿಯಾ ಅನ್ನಕೈತಿ ಇಡೀ ವಿಶ್ವ ಇಡೀ ಏಷ್ಯಾದ ದೊಡ್ಡ ಹಬ್ಬ ಶುರು. ಅಂದ್ರೆ ನಿನ್ನೆ ಸ್ಟಾರ್ಟ್ ಆಗೈತೆ, ಆದ್ರೆ ಇವತ್ತು ನಮಗ್ ಸ್ಟಾರ್ಟ್, ಇಂಡಿಯನ್ಸ್ ಅಂತ ಐತೆ ಇವತ್ತು ಸ್ಟಾರ್ಟ್. ಇದಕ್ಕರ ಇವತ್ತು ಇಂಡಿಯಾ ಮ್ಯಾಚ್ ಏಷ್ಯಾ ಕಪ್ ಒಳಗ ಅದು ಯಾವ್ದಪ್ಪ ಅಂದ್ರೆ India versus U A E. ಹೌದು, ಇಂಡಿಯಾ ವರ್ಸಸ್ ಐತಿ ಯು ಅದು ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂದ್ರೆ ದುಬೈ ಹೋಸ್ಟಿಂಗ್ ನೇಷನ್ ನಮ್ಮ ಇಂಡಿಯಾ ವಿರುದ್ಧ ಆಡ್ಲತ್ತದ ಅಷ್ಟೇ. ಓಕೆ, ಇದು ನಾ ತಮ್ನಿಲ್ ಹಾಕ್ದವ್ರ್ತೆ ನೀವು ಎಲ್ಲ ಅನ್ಕೊಂತಿರ್ಬೋದು ಏನ ಈಸಿ ಇರ್ತೈತೆ ಮೊದ್ಲ ಹಾಕೈತೆ ಹೇಳಿ. ಇದು ನಮ್ಮ ಇಂಡಿಯಾ ಟೀಮ್ ನೋಡ್ರೆ ಯು ಎ ಒಂಥರ ಈಸಿ ಟಾಸ್ಕ್ ಐತೆ ಕಾಣಿಸ್ತೈತೆ. ಅದಕ್ಕೆ ನಾ ಕಾನ್ಫಿಡೆಂಟ್ ತಮ್ನಿಲ್ ಹಾಕಿನಿ, ಆ ಪಕ್ಕ ಹೊಡಿತಾರ ನಾ ಎಲ್ಲ ಅನ್ಕೊಂದಿನಿ ಈ ಮ್ಯಾಚ್ನ. ಈ ಮ್ಯಾಚ್ ಅಂದ್ರೆ ಪಕ್ಕ ಹೊಡಿತಾರ್ತ ಹಂಡ್ರೆಡ್ ಪರ್ಸೆಂಟ್ ನನಗಂತ ನಂಬಿಕೆ ಐತಿ ಇಂಡಿಯಾದವರು. ಸೊ ಅದಕ್ಕೆ ಏನೈತಿ ತಮ್ನಿಲ್ ಹಾಕಿನಿ. ಓಕೆ, ನಾವು ಪ್ಯಾಟರ್ನ್ ವೈಸ್ ಬರ್ಕೋತ ಹೋಗೋಣ. ಏನಪ್ಪಾ ಅಂದ್ರೆ ಫಸ್ಟ್ ಪಿಚ್ ಹೆಂಗೈತಿ ನೋಡೋಣ ಈ ವಿಡಿಯೋದಾಗ. ಫಸ್ಟ್ ಪಿಚ್ ಹೆಂಗೈತಿ ನೋಡೋಣ, ಆಮೇಲೆ ವೆದರ್ ನೋಡೋಣ, ಆಮೇಲೆ ಏನೈತಿ ಸ್ಕ್ವಾಡ್ ಅಪ್ಡೇಟ್ಸ್ ಅಂದ್ರೆ ಪ್ಲೇಯಿಂಗ್ ಲೋನ್ ಅಪ್ಡೇಟ್ ಬಗ್ಗೆ ನೋಡೋಣ, ನಾಲ್ಕನೇದು ಏನೈತಿ ಪೂರಾ ಪ್ಲೇಯಿಂಗ್ ಲೋನ್ ನೋಡೋಣ, ಐದನೇದಾಗ ಪ್ರಿಡಿಕ್ಷನ್ ನೋಡೋಣ. ಓಕೆ, ನಮ್ ಪೂರಾ ಸೀದಾ ಫಸ್ಟ್ನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಅದು ಪಿಚ್ ರಿಪೋರ್ಟ್. ಇದು ದುಬೈ ಪಿಚ್ ಐತಿ. ಓಕೆ, ದುಬೈ ಪಿಚ್ನಾಗ ನಿಮ್ಗೆ ಆಸ್ it is ಗೊತ್ತಿದ್ದಂಗ ದುಬೈ ಫಾಸ್ಟ್ ವಿಕೆಟ್ ಅಲ್ಲ, ನಮ್ಮ ಇಂಡಿಯಾ ವಿಕೆಟ್ ಆಸ್ಟ್ರೇಲಿಯಾ ಬೌನ್ಸ್ ಆಗುತ್ತೆ, ಆಸ್ಟ್ರೇಲಿಯಾ ಪಿಚ್ಗಳು ಬೌನ್ಸಿ ವಿಕೆಟ್ ಅಲ್ಲ, ಸ್ವಿಂಗಿ ವಿಕೆಟ್ ಅಲ್ಲ, ಒಟ್ಟೆ ಏನು ಅಲ್ಲ, ಇದು ಇರೋದು ಸ್ಲೋ ವಿಕೆಟ್ ಇರ್ತೈತಿ ಇಲ್ಲಿ ದುಬೈ ಪಿಚ್ನಾಗ. ಅದಕ್ಕೆ ಏನೈತಿ ಇಲ್ಲಿ ಸ್ಪಿನ್ನರ್ಸ್ ಹೆಚ್ಚು ಉಪಯೋಗ ಆಗೋ ಕಾರಣ ಏನೈತಿ, ಇಂಡಿಯಾದಂತ್ರ more of the fast bowlers ಗಿಂತ ಹೆಚ್ಚು ಸ್ಪಿನ್ನರ್ಸ್ ಬಂದ್ರ ಯಾವುದೇ ಆಶ್ಚರ್ಯ ಇಲ್ಲ. ಎದಕ್ಕಾರ ನನ್ನ ಪ್ರಕಾರ ವರುಣ್ ಚಕ್ರವರ್ತಿ ಅಂದ್ರೆ ಫಿಕ್ಸ್ ಇದ್ದೇ ಇರ್ತಾರೆ ಇವತ್ತಿನ ಮ್ಯಾಚ್ನಾಗ. ಅವ್ರ ಕುಲ್ದೀಪ್ ಯಾದವ್ ಬಂದ್ರು ಯಾರು ಅಂಜು ಅವಶ್ಯಕತೆ ಇಲ್ಲ, ಕ್ಲಿಯರ್ ಆಗಿ ಹೇಳತ್ನೆ. ಓಕೆ, ಇದು ಆಯ್ತು ಪಿಚ್ ರಿಪೋರ್ಟ್. ಇನ್ನ ಸೆಕೆಂಡ್ ಏನಂತ ವೆದರ್ ರಿಪೋರ್ಟು. ಇಲ್ಲಿ ದುಬೈದಾಗ ನಿಮ್ಗೆ ಆಸ್ it is ಗೊತ್ತಿದ್ದಂಗೆ ಹೆಚ್ಚಿನ ಮಳೆ ಏನಾಗಲ್ಲ. ಅದಕ್ಕೆ ಇವತ್ತಿನ ಮ್ಯಾಚಿಗೂ ಯಾವುದೇ ಮಳಿ ಅಡಿಚಣೆ ಯಾವುದಿಲ್ಲ, ಆರಾಮ್ ಎಲ್ಲ ಮ್ಯಾಚ್ ಬೇಕಾದಂಗ ನೋಡ್ಬೋದು. ಇದು ಎಂಟು ಗಂಟೆಗೆ ಐತಿ ಮ್ಯಾಚು, ದುಬೈದಾಗ ಐತಿ, ಅದು ದುಬೈ ಸ್ಟೇಡಿಯಂದಾಗ ಐತಿ, ಎಂಟು ಗಂಟೆಗೆ ಐತಿ ಮ್ಯಾಚ. ಓಕೆ, ವೆದರ್ ಆಯ್ತು, ಪಿಚ್ ರಿಪೋರ್ಟ್ ಆಯ್ತು. ಇನ್ನ ನಮ್ಮ ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಅದು playing eleven update. Playing eleven ಬಗ್ಗೆ ಅಪ್ಡೇಟ್ ಬಂದಾಗ ಇಂಡಿಯಾ ಟೀಮಿನ ಬಗ್ಗೆ ಅವು ಯಾವ್ಯಾವತ್ತ ಸೀದಾ ಒನ್ ಬೈ ಒನ್ ನೋಡ್ಕೊತ ಹೋಗೋಣ. ಪ್ಲೇಯಿಂಗ್ ಇಲೆವೆನ್ ಬಗ್ಗೆ ಬಂದಿರೋ ಒಂದೇ ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಇವತ್ತು ಜಿತೇಶ್ ಶರ್ಮಾ ಅವ್ರಿಗೆ ನೈಂಟಿ ಪರ್ಸೆಂಟ್ ಚಾನ್ಸ್ ಸಿಗ್ಬೋದು ಇವತ್ತಿನ ಪ್ಲೇಯಿಂಗ್ ಇಲೆವೆನ್ದಾಗತ್ತೆ. ಅಪ್ಡೇಟ್ ಬಂದವರು, ಅಪ್ಡೇಟ್ ರಿಪೋರ್ಟ್ಸ್ ರೂಮರ್ಸ್ ಏನ್ ಅನ್ಕೋತೀರಿ ಅನ್ಕೋರಿ. ಒಟ್ಟ ಜಿತೇಶ್ ಶರ್ಮಾ ಅವ್ರಿಗೆ ಇವತ್ತಿನ ಮ್ಯಾಚ್ ಒಳಗ ಹಂಡ್ರೆಡ್ ನೈಂಟಿ ಪರ್ಸೆಂಟ್ ಏನೈತಿ ಪ್ಲೇಯಿಂಗ್ ಇಲೆವೆನ್ ಚಾನ್ಸ್ ಸಿಗ್ಬೋದಂತ ರಿಪೋರ್ಟ್ಸ್ ಅದಾವ. ನೋಡು, ಅಟ್ಲೀಸ್ಟ್ ಲಾಸ್ಟಿಗೆ ಏನೋ team announce playing eleven announce ಆಗೋಣ ಗೊತ್ತು. ನನ್ನ ಪ್ರಕಾರ ಸಿಗ್ತಿರ್ಬೋದಂತೈತಿ. ಅದಕ್ಕಾರ ಅದೊಂದು ಸಣ್ಣ ಸ್ಲೈಟ್ ಆಗಿ ಒಂದು ಅಡ್ವಾಂಟೇಜ್ ಐತಿ. ಅದಕ್ಕಾರ ಗಿಲ್ ಅವ್ರನ್ನ ಟೀಮ್ನ ಹಾಕೋಬೇಕಾರ ಸಂಜು ಅವ್ರು ಹೊರಗೆ ಹೋಗ್ಬೇಕಾಕತಿ. ಓಕೆ, ಸಂಜು ಅವ್ರು ಹೊರಗೆ ಹೋದ್ರೆ ಜಿತೇಶ್ ಶರ್ಮಾ ಅವ್ರ ಚಾನ್ಸ್ ಸಿಗುತ್ತೆ. ಅದಕ್ಕೆ ಏನೈತಿ ನನ್ನ ಪ್ರಕಾರ ನೋಡುವ ಹೆಂಗ ಇದು ಮಾಡ್ತಾರ ಗೊತ್ತಿಲ್ಲ, ಸಿಗುದೊಂದು ಚಾನ್ಸ್ ಹತ್ರ ಐತೆ ಅಂತ ಹೇಳಿ ರಿಪೋರ್ಟ್ಸ್ ಅಂತ ಅದಾವು. ಸೊ ಆಡ್ಲಿ ಜಿತೇಶ್ ಶರ್ಮಾ ಅವರು. ಇದಕ್ಕೆ ನಮ್ಮ ಆರ್ ಸಿ ಬಿ ಅನ್ನು ಒಬ್ಬ ನಾವ್ ಎಟ್ಟೆ ಕಂಟ್ರೋಲ್ ಮಾಡ್ಕೊ ಒಳಗಿಂತ್ರ ಒಬ್ಬ ಆರ್ ಸಿ ಬಿ ಅನ್ನು ಎದ್ದು ಏಳು ತೋರ್ಸು ತೋರ್ಸು ಅಂತ ತೋರ್ಸಿರ್ತಾರ. ಅದಕ್ಕೆ ನಮ್ಮ ಆರ್ ಸಿ ಬಿ ಹೊರಗೆ ಬಂದೇ ಬಂದ. ಓಕೆ, ನಮ್ ಜಿತೇಶ್ ಶರ್ಮಾ ಅವ್ರು ಆಡ್ಲಿ ಇವತ್ತಂತೇಳಿ. ಇನ್ನೊಂದ್ ಏನಂದ್ರ ಈ ಮ್ಯಾಚಿಗೆ ಕುಲ್ದೀಪ್ ಯಾದವ್ ಅವ್ರನ್ನ ಸೆಲೆಕ್ಟ್ ಮಾಡೋ ಚಾನ್ಸ್ ಎಲ್ಲ ಹೆಚ್ಚೈತಿ. ಅದಕ್ಕೆ ನಿಂಗೆ ಮೊದ್ಲು ಹೇಳ, ಇದು ಸ್ಪಿನ್ ವಿಕೆಟ್ ಆಗಿದ್ದ ಕಾರಣ ಐತಿ ಇಲ್ಲಿ ಸ್ಪಿನ್ನರ್ಸ್ ಹೆಚ್ಚು ಆಡೋ ಮಜಾ ಇರ್ತೈತಿ. ಅದಕ್ಕೆ ವರುಣ್ ಚಕ್ರವರ್ತಿ ಅಂಡ್ ಕುಲ್ದೀಪ್ ಯಾದವ್ ಇಬ್ರು ಇದ್ರ ಮಸ್ತ್ ಆಗಿರ್ತೈತಿ ಅನ್ಕೋತೀನಿ. ಅದಕ್ಕೆ ಏನೈತಿ ಕುಲ್ದೀಪ್ ಯಾದವ್ ಅವರು ಟೀಮ್ ಒಬ್ರು ಎಲ್ಲ ಸದ್ಯತೆ ಫಿಕ್ಸ್ ಐತಿ. ಓಕೆ, ಈ ಆಡ್ ಆಗಿತ್ತು ಟೀಮ್ ಇಂಡಿಯಾ ಪ್ಲೇಯಿಂಗ್ update. ಇನ್ನು ಪ್ಲೇಯಿಂಗ್ ಲೆವೆನ್ ಅಪ್ಡೇಟ್ ಆಗಿದೆ ಸೀದಾ ಏನು ನಮ್ಮ ಕತೆ ಸೀದಾ ಸುಯ್ ಪ್ಲೇಯಿಂಗ್ ಲೆವೆನ್ ಕಡೆ ಹೋಗ್ಬಿಡ್ನು. ಟೀಮ್ ಲೈಕ್ಲಿ ಪ್ಲೇಯಿಂಗ್ ಲೆವೆನ್ ಅಂದ್ರೆ ಇವತ್ತು ಇದು ಆಡಬಹುದು ಅನ್ನೋ ಪ್ಲೇಯಿಂಗ್ ಲೆವೆನ್ ಏನೈತಪ್ಪ ಅಂದ್ರೆ ಶುಭ್ಮನ್ ಗಿಲ್, ಅಭಿಷೇಕ್ ಶರ್ಮಾ ಓಪನಿಂಗ್ ಅತ್ತ. ನಿಮ್ಗೆ ಹೇಳಲೆ, ಶುಭ್ಮನ್ ಗಿಲ್ ಅವ್ರು ಬಂದ್ರೆ ಸಂಜು ಸ್ಯಾಮ್ಸನ್ ಹೊರಗೆ ಹೋಗ್ಬೇಕಾಕತಿ, ಏನು ಮಾಡ್ಲಕ್ ಬರಲ್ಲ ದೋಸ್ತ್. ಎದಕ್ಕೆ ಗಿಲ್ ಅವ್ರು ವೈಸ್ ಕ್ಯಾಪ್ಟನ್ ಅದ, ಇವ್ರಂತೂ ತೆಗಿಸ್ಲಾಕ್ ಬರಲ್ಲ. ಸೊ ಓಕೆ, ಅದಕ್ಕೆ ಸಂಜು ಸ್ಯಾಮ್ಸನ್ ಹೊರಗೆ ಹೋಗ್ಬೇಕಾಗತ್ತ ಅಷ್ಟೇ. ಶುಭ್ಮನ್ ಗಿಲ್, ಅಭಿಷೇಕ್ ಶರ್ಮಾ, ಮೂರನೇದಾಗ ತಿಲಕ್ ವರ್ಮಾ ಅವ್ರು ಬರ್ತಾರೋ, ನಾಲ್ಕನೇದಕ್ಕೆ ಸೂರ್ಯಕುಮಾರ್ ಯಾದವ್ ಕ್ಯಾಪ್ಟನ್, ಮತ್ತು ಅಕ್ಷರ್ ಪಟೇಲ್ ಐದನೇ ನಂಬರು, ಆರನೇ ನಂಬರ್ ಹಾರ್ದಿಕ್ ಪಾಂಡ್ಯ, ಏಳನೇ ನಂಬರ್ ರಿಂಕು ಸಿಂಗ್, ಎಂಟನೇ ನಂಬರ್ ಜಿತೇಶ್ ಶರ್ಮಾ. ಓಹೋ, ಬ್ಯಾಟಿಂಗ್ ಏನ್ ಮಸ್ತ್ ಗುರು, ಇದು ಮಸ್ತ್ ಐತಿ ಬ್ಯಾಟಿಂಗ್ ಜಿತೇಶ್ ಶರ್ಮಾ. ಇನ್ನು ಒಂಬತ್ತನೇ ನಂಬರ್ ಜಸ್ಪ್ರೀತ್ ಬುಮ್ರಾ, ಹತ್ತನೇ ನಂಬರ್ ಅಂತ ವರುಣ್ ಚಕ್ರವರ್ತಿ, ಹನ್ನೊಂದನೇ ನಂಬರ್ ಆರ್ಸಿಪ್ ಸಿಂಗ್. ಒಂಥರ ಲೀತಲ್ ಡೇಂಜರಸ್ the ಮೈತ್ ಏನ್ ಹೇಳ್ತಾರೆ ಹೇಳ್ರಿ, ಡೇಂಜರಸ್ ಪ್ಲೇಯಿಂಗ್ ಲೆವೆನ್ ಇದು ನಮ್ಮ ಇಂಡಿಯಾ ಟೀಮ್ ಇದ್ರ. ಆ ನಿಮ್ಮ ಇಂಡಿಯಾ ಟೀಮ್ ಅಟ ಸಾಕು ಅನ್ಸುತ್ತೆ. ಯು ಎದ ತೊಗೊಂಡ್ ಯು ಎದ ಬೇಡ, ಅದನ್ನ ತೊಗೊಂಡು ನೀವೇ ಮಾಡಂಗಿಲ್ಲ ನಾವೇ ಮಾಡಂಗಿಲ್ಲ. ಅದಕ್ಕೆ ಇಂಡಿಯಾ ಇಂಡಿಯಾ ಟೀಮ್ ಸಾಕು. ಇದು ನೋಡ್ರೆ ಮಸ್ತ್ ಐತಿ ಪ್ಲೇಯಿಂಗ್ ನೋಡ್ರಿ, ಪಿಕ್ಸ್ ಅನ್ನ ಪಿಕ್ಸ್ ಮಸ್ತ್ ಐತಿ. ಈ ಟೀಮ್ ಇಟ್ಕೊಂಡು ಆರಾಮ್ ಗೆಲ್ತಾರೆ ನಮ್ಮ ಟೀಮ್ ಇಂಡಿಯಾದವ್ರು ಈ ಮ್ಯಾಚ್ ಅಂತ ನಾ ಅನ್ಕೋತೀನಿ. ಸೊ ನೋಡುವ, ಹೇಳಕ್ ಬರ ಅಪ್ಸೆಟ್ ಏನು ಮಾಡೋಕ್ಕಾಗಲ್ಲ, ನಮ್ಮ ಇಂಡಿಯಾದವ್ರು ಗೆಲ್ತಾರೆ ಅಷ್ಟೇ. ಹಾ ನೋಡು, ಪ್ರಿಡಿಕ್ಷನ್ ಅಂತ ಬಂದ್ರೆ ಇವತ್ತು ನಮ್ಮ ಟೀಮ್ ಇಂಡಿಯಾದಾಗ ಹತ್ರ ಇದೇ ನನ್ನ ಪ್ರಿಡಿಕ್ಷನ್. ಸೊ ನಾ ಹೇಳಿದ ಐದು ಪಾಯಿಂಟ್ ಇಲ್ಲಿ ಕವರ್ ಅದು. ಸೊ ಇವತ್ತಿನ ಮ್ಯಾಚ್ ಬಗ್ಗೆ ನಿಮ್ಮದೇ ಎಕ್ಸ್ಪೆಕ್ಟೇಷನ್ ಅದಾವ, ಯಾರ ಹೆಸರು ನೋಡಿತಾ ಇರ್ತೇವೆ ವಿಡಿಯೋ ತಗೋ ಕಮೆಂಟ್ ಮಾಡಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಎಲ್ರಿಗೂ ನಮಸ್ಕಾರ.